ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಈ ಗಾಡಿ ಸದ್ಯ ಇವತ್ತೇ ಡೆಲಿವರಿ, ಇವತ್ತೇ ಫೈನಲ್ ಮಾಡಿ ಡೆಲಿವರಿ ಕೊಡು ಅಂದ್ರೆ ಗಾಡಿ ಕೊಡ್ಲಿಕ್ಕೆ ಆಗಂಗಿಲ್ಲ. ಇನ್ನ ಕಂಪ್ನಿಗೆ ಅಟ್ಯಾಚ್ ಐತ್ರಿ ಗಾಡಿ. ಮೂವತ್ತನೇ ತಾರೀಕಿಗೆ ಗಾಡಿ ಕ್ಲಿಯರ್ ಆಗ್ತದ. ಅಲ್ಲಿಂದ ಇದು ಗಾಡಿ ಸೇಲ್ ಸ್ಟಾರ್ಟ್ ಆಗ್ತದ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಫುಲ್ ಕಂಡೀಷನ್ ಅದ. ಕಂಡೀಷನ್ ಗಾಡಿ ಇದೆ. ಮತ್ತೆ ರೀಡಿಂಗ್ ಕೂಡ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ. ಗಾಡಿ ಕಂಪ್ನಿಗೆ ಅಟ್ಯಾಚ್ ಇರೋದ್ರಿಂದ ಎಲ್ಲ ಎಂಟ್ರಿ ಆಗ್ತಾ ಇರುತ್ತೆ. ಪ್ರತಿದಿನ ಗಾಡಿ ರೀಡಿಂಗ್ ಎಂಟ್ರಿ ಆಗುತ್ತೆ. ಇದು ಓಡಿಸಿರ್ಲಿಕ್ಕೆ ಚಾನ್ಸೇ ಇಲ್ಲ. ಇಷ್ಟು ಜನ ಗಾಡಿ ಸಿಗೋದು ಎಲ್ಲೋ ಬೋರ್ಡಲ್ಲಿ ಬಹಳಷ್ಟು ರೇರು. ಕಂಪ್ನಿಗೆ ಅಟ್ಯಾಚ್ ಇರ್ತಕ್ಕಂಥ ಗಾಡಿ ಇರೋದ್ರಿಂದ ನಮ್ಗೆ ಒರಿಜಿನಲ್ ರೀಡಿಂಗ್ ಅಲ್ಲಿ ಸಿಗ್ತಾ ಇದೆ. ಯಾರಾದ್ರೂ ಚಾಯ್ಸ್ ಮಾಡೋರಿದ್ರೆ ನೋಡ್ಕೊಳ್ಳಿ. ಇಡೀ ಮೂರು ವರ್ಷ, ಎರಡೂವರೆ ವರ್ಷ ಈ ಟೈಮಲ್ಲಿ ಈ ಗಾಡಿ ಓಡಾಡಿರೋದು ಇಷ್ಟೇ ಕಿಲೋಮೀಟರ್. ಈ ಗಾಡಿಯಲ್ಲಿ ಓಡಾಡಿರೋದು ಇಬ್ಬರೇ ಮಾತ್ರ. ಈ ಗಾಡಿ ಮನೆಗೂ ಕೊಟ್ಟಿಲ್ಲ, ಅಟ್ಯಾಚ್ ಇರೋದ್ರಿಂದ ಆಫೀಸಲ್ಲೇ ಇರುತ್ತೆ. ಯಾವಾಗ ಶೋರೂಮ್ ಇಂಜನ್ ಆಯಿಲ್ ಚೇಂಜ್ ಮಾಡೋದು, ಏನೋ ಶೋರೂಮ್ ಕೆಲಸ ಇದ್ರೆ ಮಾತ್ರ ಗಾಡಿ ಹೊರಗಡೆ ಬಂದಿರೋದು. ಇಲ್ಲಾಂದ್ರೆ ಕಂಪ್ನಿಗೆ ಇಬ್ಬರೇ, ಒಬ್ರು ಮ್ಯಾನೇಜರ್, ಒಬ್ರು ಅವ್ರ ಅಸಿಸ್ಟೆಂಟ್, ಇಬ್ಬರೇ ಈ ಗಾಡಿಯಲ್ಲಿ ಅಡ್ಡಾಡಿರೋ ಈ ಗಾಡಿಯಲ್ಲಿ ಅಡ್ಡಾಡಿರೋದು. ಹಿಂದಿನ ಸೀಟಿಂದು ಕವರ್ ಆಗ್ಲಿ, ಸೀಟ್ ಬೆಲ್ಟ್ ಸಹಿತ ಓಪನ್ ಮಾಡಿಲ್ಲ. ಅಷ್ಟು ಜನ ಇರ್ತಕ್ಕಂಥ ಗಾಡಿ. ಯಾರು ಇದ್ರೆ ಟ್ರೈ ಮಾಡಿ. ಲೋನ್ ಕೂಡ ಆಪ್ಷನ್ ಇದೆ. ಲೋನ್ ಆಪ್ಷನ್ ಮಾಡಿಬಿಟ್ಟು ಗಾಡಿ ಕೊಡ್ಲಿಕ್ಕೆ ಚಾನ್ಸಸ್ ಇದೆ, ಬಹಳಷ್ಟು ಇದೆ. ಮತ್ತೆ ನಮ್ದು Vehicle Dealer YouTube channel through ಬಂದ್ರೆ ಗಾಡಿ ನೆಗೋಷಿಯೇಟ್ ಮಾಡಿ ಕೊಟ್ಬಿಡ್ತೀನಿ. ಗಾಡಿ ರೇಟ್ ಬಂದ್ಬಿಟ್ಟು ಕಸ್ಟಮರ್ ಹತ್ತು ಎಪ್ಪತ್ತು ಹೇಳ್ತಾ ಇದ್ದಾರೆ. ಹತ್ತುವರೆ ತನಕ ಟ್ರೈ ಮಾಡ್ತೀನಿ. ಕ್ಯಾಶ್ ಬಂದ್ರೆ ಹತ್ತು ನಲ್ವತ್ತೈದಕ್ಕೂ ಕೂಡ ನಾನು ರೆಡಿ ಇದ್ದೀನಿ ಕೊಡ್ಲಿಕ್ಕೆ. ಫುಲ್ ಕ್ಯಾಶ್ ಮಾಡಿದ್ರೆ ಹತ್ತು ನಲವತ್ತೈದು ಗಾಡಿ ಕೊಟ್ಬಿಡ್ತೀನಿ, ಬಂದು ತೆಗೆದುಕೊಂಡು ಹೋಗಿ.